ಇದು ದಾಸನ ದಶಾವತಾರ. ಹುಟ್ಟು ಹಬ್ಬದಂದೇ the devil deadly teaser release. ಚಾಲೆಂಜ್ಗೆ ಚಾಲೆಂಜ್ ಹಾಕಿದ ದಚ್ಚು, ಖಡಕ್ ಡೈಲಾಗ್, ಮಾಸ್ ಲುಕ್ನಲ್ಲಿ ಮಿಂಚು.
ಚಾಲೆಂಜ್. ಹ್ಮ್
ಒಂದೊಂದು ಸೀನ್ ಭರ್ಜರಿ ಆಕ್ಷನ್. ಟೀಸರ್ ನೋಡಿದ ದಾಸನ ಫ್ಯಾನ್ಸ್ ಫುಲ್ ದಿಲ್ಖುಷ್. ಅಭಿಮಾನಿಗಳ ಪಾಲಿನ ದಾಸ, ಡಿ ಬಾಸ್, ದಚ್ಚು ಅಂತಲೇ ಸೆಲೆಬ್ರಿಟೀಸ್ ಬಾಯಲ್ಲಿ ಪ್ರೀತಿಯಿಂದ ಕರೆಸಿಕೊಳ್ಳೋ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ಗೆ ಇಂದು ಜನ್ಮದಿನದ ಸಂಭ್ರಮ. ಹುಟ್ಟುಹಬ್ಬದ ಈ ಸುದಿನವನ್ನ ಡೆವಿಲ್ ಚಿತ್ರತಂಡ ಡಬಲ್ ಮಾಡೋದ್ರೊಂದಿಗೆ ದರ್ಶನ್ ನಟನೆಯ ದಿ ಡೆವಿಲ್ ಸಿನಿಮಾದ ಟೀಸರ್ ಅನ್ನ ಬಿಡುಗಡೆ ಮಾಡಿ ಬೆಟ್ಟದಷ್ಟು ನಿರೀಕ್ಷೆಯನ್ನ ಹೆಚ್ಚಿಸಿದೆ. ಹೌದು, ದಚ್ಚುವಿನ ಅಪಾರ ಅಭಿಮಾನಿಗಳು ಕಾಯುತ್ತಿದ್ದ ಬಹು ನಿರೀಕ್ಷಿತ ಡೆವಿಲ್ ಸಿನಿಮಾದ ಟೀಸರ್ ರಿಲೀಸ್ ಆಗಿದೆ. ದರ್ಶನ್ ತಮ್ಮ ಪ್ರೀತಿಯ ಸೆಲೆಬ್ರಿಟಿಗಳಿಗೆ ಬರ್ತ್ಡೇ ಗಿಫ್ಟ್ ಕೊಟ್ಟಿದ್ದಾರೆ ಅಂತಲೇ ಹೇಳಬಹುದು. ಇಂದು ನಲವತ್ತ ಎಂಟನೇ ವಸಂತಕ್ಕೆ ಕಾಲಿಟ್ಟಿರುವ ದಾಸ ಈ ಬಾರಿ ತಮ್ಮ ಹುಟ್ಟು ಹಬ್ಬವನ್ನ ಆಚರಿಸಿಕೊಳ್ಳಲ್ಲ ಅಂತ ಹಿಂದೆಯೇ ಹೇಳಿದ್ರು. ಅದಕ್ಕಾಗಿ ತಮ್ಮ ಸೆಲೆಬ್ರಿಟೀಸ್ ಬಳಿ ಕ್ಷಮೆಯನ್ನು ಸಹ ಕೋರಿದ್ರು. ಆದ್ರೆ ಜನ್ಮದಿನದ ಪ್ರಯುಕ್ತ ತಮ್ಮ ಫ್ಯಾನ್ಸ್ ಖುಷಿ ಪಡುವ ಡೆವಿಲ್ ಅವತಾರದಲ್ಲಿ ಸ್ಯಾಂಡಲ್ವುಡ್ ದಾಸ ಇದೀಗ ದರ್ಶನ ಕೊಟ್ಟಿದ್ದಾರೆ. ಇನ್ನು ಫ್ಯಾನ್ಸ್ ಜೊತೆ ಹುಟ್ಟುಹಬ್ಬ ಸೆಲೆಬ್ರೇಟ್ ಮಾಡ್ತಿಲ್ಲ ಅಂದ್ರೂ ಕೂಡ ಅಭಿಮಾನಿಗಳ ವಲಯದಲ್ಲಿ ಸಂಭ್ರಮ ಸಡಗರ ಕಮ್ಮಿಯಾಗಿಲ್ಲ. ಆ ಸಂಭ್ರಮವನ್ನ ಜಾಸ್ತಿ ಮಾಡಲು the devil cinema teaser ಬಿಡುಗಡೆ ಮಾಡಲಾಗಿದೆ. ಜೆ ಜಯಮ್ಮ ನಿರ್ಮಾಣ ಮಾಡ್ತಿರುವ ಈ ಸಿನಿಮಾಗೆ ಮಿಲನ ಪ್ರಕಾಶ್ ಆಕ್ಷನ್ ಕಟ್ ಹೇಳ್ತಿದ್ದು, ಸಿನಿಮಾದ ಮೇಲೆ ಅಭಿಮಾನಿಗಳಿಗೆ ಇರುವ ನಿರೀಕ್ಷೆ ಬಹು ದೊಡ್ಡದು. ಟೀಸರ್ ಮೂಲಕ ಆ ನಿರೀಕ್ಷೆಯನ್ನ ಡಬಲ್ ಮಾಡಲಾಗಿದ್ದು, ದರ್ಶನ್ ಹುಟ್ಟು ಹಬ್ಬದ ಪ್ರಯುಕ್ತ ಬಿಡುಗಡೆಯಾಗಿರುವ ಈ ಟೀಸರ್ ಸಖತ್ ವೈರಲ್ ಆಗ್ತಿದೆ.
ಚಾಲೆಂಜ್. ಹ್ಮ್
ಇನ್ನು ಟೀಸರ್ನ ಅವಧಿ ಒಂದು ನಿಮಿಷ ನಾಲ್ಕು ಸೆಕೆಂಡ್ ಇದೆ. ಟೀಸರ್ನಲ್ಲಿ ಚಾಲೆಂಜ್ ಅನ್ನೋ ಖಡಕ್ ಡೈಲಾಗ್ ಹೇಳಿದ್ದು ಮಾಸ್ ಲುಕ್ ನಲ್ಲಿ ಕಾಣಿಸಿದ್ದಾರೆ. ಚಾಲೆಂಜ್ ಎಂಬ ಪದ ಬಿಟ್ರೆ ಬೇರೆ ಯಾವುದೇ ಡೈಲಾಗ್ ಇಲ್ಲ. ಕೇವಲ ಆಕ್ಷನ್ ಮೂಲಕವೇ ದರ್ಶನ್ ಅಬ್ಬರಿಸಿದ್ದಾರೆ. ಗನ್ ಹಿಡಿದು ಅವರ ಗತ್ತು ತೋರಿಸಿದ್ದಾರೆ. ಅವರ ಖದರ್ ನೋಡಿ ಫ್ಯಾನ್ಸ್ ಫುಲ್ ಖುಷ್ ಆಗಿದ್ದು, ಬಿಡುಗಡೆಯಾದ ಕೆಲವೇ ನಿಮಿಷಗಳಲ್ಲಿ ಈ ಟೀಸರ್ ಲಕ್ಷ ಲಕ್ಷ ವ್ಯೂಸ್ ಆಗಿದೆ. ಸದ್ಯಕ್ಕೆ ದರ್ಶನ್ ಅವರ ಡೆವಿಲ್ ಸಿನಿಮಾ ನಿಜಕ್ಕೂ ಒಂದು ಚಾಲೆಂಜ್ ಆಗಿದ್ದು, ದಾಸ ಮಾಸ್ ಲುಕ್ ನಲ್ಲಿ ಚಾಲೆಂಜ್ ಒಪ್ಪಿಕೊಂಡು ಅಖಾಡಕ್ಕೆ ಧುಮುಕಿದ್ದಾರೆ. ದಚ್ಚುವಿನ ಉಗ್ರ ರೂಪ ನೋಡಿ ಅಭಿಮಾನಿಗಳು ಫಿದಾ ಆಗಿದ್ದು, ಆದಷ್ಟು ಬೇಗ ದಿ ಡೆವಿಲ್ ಸಿನಿಮಾವನ್ನ ಕಣ್ತುಂಬಿಕೊಳ್ಬೇಕು ಅಂತ ಡಿ ಬಾಸ್ ಫ್ಯಾನ್ಸ್ ತುದಿಗಾಲಲ್ಲಿ ಕಾಯ್ತಿದ್ದಾರೆ.
Devil.
Entertainment bureau, Janashakti news, Bengaluru.